ಈಗ ಹಂಗಾರೆ ಒಂದು ಮಾತು ಮಾಡ್ಬಿಡೋಣ, ಬೆಟ್ಟಿಂಗ್ ಆಡ್ಬಿಡೋಣ. ನಾ 50 ಕೋಟಿ ಬೆಟ್ಟಿಂಗ್ ಕಟ್ತೇನೆ, ಲಕ್ಷ್ಮಣ್ ಸವದಿ ಅವರು ಕಟ್ಟಬೇಕು. ಅವ್ರದ್ದು ಅಧ್ಯಕ್ಷ ಆದ್ರೆ ನಂದು ಏನೋ ಮಾರಿ ಕೇಸ್ ಕೊಟ್ಟು ಬಿಡ್ತೇನೆ. ಅವ್ರದ್ದು ಆಗಲ್ಲ, ಅವ್ರು ನನಗೆ 50 ಕೋಟಿ ಕೊಡ್ಬೇಕು. ನೀವೇ ಅವ್ರ ನಡುವೆ ಹೋಗಿ ಯಾರು ಪಂಚಾಯ್ತಿ ಮಾಡ್ತೀರಿ ಮಾಡ್ರಿ. ರೊಕ್ಕ ತರಲಿಲ್ಲ ಅಂದ್ರೆ ಈಗ ಅಲ್ಲೇ ಮಾತಾಡೋದು. ಈಗ ಇವೆಲ್ಲ ದಿಲೀಪ್ ಪಂಚಾಯ್ತಿ ಮಾಡ್ತಾನಲ್ಲ ಹಂಗೆ ಮಾಡಿ ಈಗ ಓಪನ್ ಅಪ್. ಈಗ ಅವ್ರ ಅಧ್ಯಕ್ಷ ಮಾಡ್ಬೇಕಂತ ಹೇಳ್ತಾರಲ್ಲ, ಅಷ್ಟು ಅವ್ರಿಗೆ ಇತ್ತಂದ್ರೆ ಮಾಡ್ಕೊಳ್ಳಿ. ಅವ್ರು ಮಾಡ ನಾನು ಅಷ್ಟು ಏನೋ ಮಾಡ್ತೀನಿ ಇದು ಮಾಡ್ತೇನೆ. ಅಲ್ಲದೆ ದಿಲೀಪು ಅಂದ್ರೆ ಮಧ್ಯಸ್ಥಿಕೆ ವಯಸ್ಸು ಅಗದಿ ಕರೆಕ್ಟೇ ಮಾಡ್ತಾರೆ. ಈಗ ನೀವೆಲ್ಲ ನಮ್ಮ ಮಾಧ್ಯಮ ಸ್ನೇಹಿತರು ಒಂದು ಮಾತು ಹೇಳ್ತೀನಿ, ರಾಜಕಾರಣದಾಗ ಭಾಳ ವಿಷಯ ಗೌಪ್ಯವಾಗಿರ್ಬೇಕಾಗ್ತದೆ. ಆದ್ರೆ ಅವ್ರು ಇಡ್ತಾ ಇಲ್ಲ, ರಮೇಶ್ ಕತ್ತಿ ಅವ್ರು ಇಡ್ತಾರಲ್ಲ, ಲಕ್ಷ್ಮಣ್. ಈಗ ನಾವು ಏನೇನು ನಮ್ಮ ಕಡೆ ಯಾರ್ಯಾರು ಬಂದು ಮಾತಾಡಿದಾರು ಏನೇನೋ ಅದನ್ನೆಲ್ಲ ನಿಮ್ಮ ಮುಂದೆ ಹೇಳಿದ್ರೆ ಜನ ಏನಂತ ಗೊತ್ತೈತೆ ನಿಮ್ಗೆ. ಯಾಕಂದ್ರೆ ಅಂದ್ರೆ.
ಎಲ್ಲರಿಗೂ ನಮಸ್ಕಾರ. ನಿರೀಕ್ಷೆಯಂತೆ ಬೆಳಗಾವಿ ಜಿಲ್ಲಾ ಮಧ್ಯವರ್ತಿ ಬ್ಯಾಂಕಿನ ಚುನಾವಣೆ ಇವತ್ತು ಅಂತ್ಯಗೊಂಡಿದೆ. 7 ಸ್ಥಾನಗಳಲ್ಲಿ ನಾವು 4 ಸ್ಥಾನಗಳನ್ನ ಗೆದ್ದಿದ್ದೀವಿ. ರಾಮದುರ್ಗದ ಗೆಲ್ಲಬೇಕಾಯಿತು, ಒಂದು ಅದು ಸೋತಿದ್ವಿ. 2 ಮಾತ್ರ ಮುಂಚೆನೆ ನಾವು ಹುಕ್ಕೇರಿ ಮತ್ತು ಅಥಣಿಯಲ್ಲಿ ಕೂಡ ನಾವು ಯಾವುದೇ ಸ್ಪರ್ಧೆ ಹೊಟ್ಟಿರಲಿಲ್ಲ. ಹುಕ್ಕೇರಿಯಲ್ಲಿ ಮಾತ್ರ ಸ್ಪರ್ಧೆ ಮಾಡಿದ್ದೀವಿ, ರಾಮದುರ್ಗದಲ್ಲಿ ಮಾಡಿದ್ವಿ, ಅಲ್ಲಿ 2 ಮಾತ್ರ ನಾವು ಸೋತಿದ್ದೀವಿ. ಸೊ 4 ಚುನಾವಣೆ ಗೆದ್ದಿದ್ದೀವಿ. ಇದಕ್ಕೆ ಮುಂಚೆ ಆದಂಥ ಎಲ್ಲ 9 ಸೀಟ್ಗಳು ಕೂಡ ನಮ್ಮ ಪರವಾಗಿದ್ದು ಅಂತ ಹೇಳಿದ್ದೀವಿ. ಇವತ್ತು ಕೂಡ ಅವರು ನಮ್ಮ ಪರವಾಗಿದ್ದಾರೆ. ಒಟ್ಟಾರೆಯಾಗಿ ನಿಮಗೆ ಹೇಳಿದಂತೆ ನಾವು ಗೆಲ್ತೀವಿ, ನಮ್ಮದೇ ಆಡಳಿತ ಅಂತ ಹೇಳಿದ್ದೀವಿ. ಆ ರೀತಿ ಇವತ್ತ ಜನ ಆಶೀರ್ವಾದ ಮಾಡಿದ್ದಾರೆ, ನಮ್ಮ ಪರವಾಗಿ ಇದೆ. ಬಾಲಚಂದ್ರ ಹೇಳ್ದಂಗೆ ಉತ್ತಮ ಆಡಳಿತ ನಡೆಸ್ತೀವಿ ಅಂತ ಹೇಳಿದ್ದಾರೆ. ಯಾಕಂದ್ರೆ ಅವರು ಸಹ ಎಲ್ಲ ಸಹೋದ್ಯೋಗಿಗಳು ಡೈರೆಕ್ಟರ್ಗಳು ನಡೆಸಬೇಕಾಗ್ತದೆ. ನಮ್ದೇನಿದ್ರು ಕೂಡ ಅದಕ್ಕೆ ಮಾರ್ಗದರ್ಶನ, ಸರ್ಕಾರದಲ್ಲಿ ಸಿಗುವಂಥ ಸವಲತ್ತುಗಳಿರ್ಬೋದು ಅಥವಾ ಅವ್ರದ್ದು ಏನಾದರೂ ಸಹಾಯ ಬೇಕಾದ್ರೂ ಮಾಡುವಂಥ ನಾವು ಹೊರಗಡೆ ಇದ್ದು ಪ್ರಯತ್ನ ಮಾಡ್ತೀವಿ. ನಾವು ಹೇಳ್ತೀವಿ, ಮಾದರಿಯಾಗಿ ನಡೆಸಿ ಬ್ಯಾಂಕನ್ನು. ನಾವೆಲ್ಲ ಬೇರೆ ಕಡೆ ಹೇಳ್ತೀವಿ, ಬೇರೆ ಬೇರೆ ಬ್ಯಾಂಕ್ ಒಳ್ಳೇದಿದೆ ಅಂತ. ಅದಕ್ಕಿಂತಲೂ ಹೆಚ್ಚಿಗೆ ನಂಬರ್, ಹೆಚ್ಚಿಗೆ ಸ್ಥಾನ ಪಡೆದು ಮುಂದಿನ 5 ವರ್ಷಗಳಲ್ಲಿ ಚುನಾವಣೆಗೆ ಹೆಚ್ಚು ಪರಿಣಾಮಕಾರಿಯಾಗಿ ಆಡಳಿತ ಕೊಡಿ ಅಂತ ಅಷ್ಟೇ ವಿನಂತಿಯನ್ನು ಮಾಡ್ತಿದ್ವಿ. ಬಹಳಷ್ಟು ಇದರಲ್ಲಿ ಚುನಾವಣೆ ಗೆಲ್ಲೋರ ಇಲ್ಲದ ಬರೋಕ್ಕಿಂತ ಮುಂಚೆ ಆದರೂ ಕೂಡ ಅಪಪ್ರಚಾರ ಮಾಡಿ ನಾವು ಇಲ್ಲಿ ಗೆಲ್ತೀವಿ, ಅಲ್ಲಿ ಗೆಲ್ತೀವಿ, ಇಲ್ಲಿ ಗೆಲ್ತೀವಿ ಅಂತ ಕೂಡ ಹೇಳುವಂತ ಮಾಡಿದ್ದಾರೆ. ಇನ್ನು DCC bank ಚುನಾವಣೆ ಇಡೀ ರಾಜ್ಯ ತುಂಬ ದೊಡ್ಡ ಪ್ರಚಾರ ಆಗಿದೆ. ಇವತ್ತಿಂದ ಅದಕ್ಕೆ ತೆರೆ ಬಿಡಬೇಕು. ಮತ್ತೆ ನಾಳೆ ಬೇರೆ ಯಾವ್ದಾರ ಕಡೆ ಜಿಲ್ಲೆಗೆ ಅದು ಹೋಗ್ಲಿ, ನಮ್ಮ ಜಿಲ್ಲೆ ಶಾಂತಿರ್ಲಿ. ಇನ್ನೊಂದಲ್ಲ, ಈಗಾಗಲೇ ಲಕ್ಷ್ಮಣ್ ಸವದಿ ಅವರು ಅಲ್ಲಿ ಹೇಳಿದ್ದಾರೆ, ಮತ್ತೆ ನಾಳಿಂದ ಚರ್ಚೆಗೆ ಬರ್ತೈತೆ. ನಾವೆಲ್ಲ ಒಂದೇ ವಂಶದವ್ರು ಇಷ್ಟು ಜನ ಇದ್ದೀವಿ, ನಾವ್ಯಾಕೆ ಮಾಡೋದು ಅಂತ ಈಗಾಗಲೇ ಒಂದು ಬೀಜ ಬಿತ್ತಿದ್ದಾರೆ. ಅದು ಯಾವುದು ಕೂಡ ವರ್ಕೌಟ್ ಆಗೋಲ್ಲ. ಇದು ಎಲ್ಲ ಕೂಡಿ ಚುನಾವಣೆ ಮಾಡಿದ್ವಿ, ನಾವ್ ಹೆಚ್ಚು ನೀವು ಹೆಚ್ಚಲ್ಲ. ಯಾರು ಒಮ್ಮತದಿಂದ ಆಯ್ಕೆ ಮಾಡ್ತಾರೆ ಅಧ್ಯಕ್ಷ ಅವ್ರು ಆಗ್ತಾರೆ. ಈ 13ರಲ್ಲಿ ಇವರು ಹೊರಗಡೆ ಕೂತು ಈಗಾಗಲೇ ಹೊಸ ಅಂದ್ರೆ ಮತ್ತೆ ಚರ್ಚೆಯಲ್ಲಿ ಇರಬೇಕಾದ ಅಧ್ಯಕ್ಷ ಆಗೋರಿಗೆ ಅಂತ ಒಂದು ಹೊಸ ತಳಿಯನ್ನು ಸಂಶೋಧನೆ ಮಾಡಿ ಬಿಟ್ಟಿದ್ದಾರೆ. ಅದ್ರ ಬಗ್ಗೆ ಚರ್ಚೆ ಬೇಡ, ತಮ್ಮಲ್ಲಿ ವಿನಂತಿ. ಬಹುಶಃ ಜಾಸ್ತಿ ಹೇಳುವ ಅವಶ್ಯಕತೆ ಇಲ್ಲ. ಜನರ ಆಶೀರ್ವಾದ ನಮ್ಮ ಗುಂಪು ನಿರೀಕ್ಷೆಯಂತೆ ನಾವು ಮತ್ತೆ DC ಬ್ಯಾಂಕನ್ನ ಅಧಿಕಾರ ಚುಕ್ಕಾಣಿಯಲ್ಲಿ ಯಶಸ್ವಿಯಾಗ್ತದೆ.
ಸರ್, ಈ ಒಂದು ಚುನಾವಣೆಯಲ್ಲಿ ಜಾರಕಿಹೊಳಿ ಕುಟುಂಬವನ್ನು ಬಹಳಷ್ಟು ವೈಯಕ್ತಿಕವಾಗಿ ಟಾರ್ಗೆಟ್ ಮಾಡಿ ಇಡೀ ಜಿಲ್ಲೆಯಲ್ಲಿ ಒಂದೆಲ್ಲೋ ಒಂದ್ ಕಡೆ ನಿಮ್ಮ ಹೆಸರು ಕೆಡಿಸುವಂತ ಪ್ರಯತ್ನ ಕೂಡ ಆಯ್ತಾ ಅಂತ ಅನ್ಸುತ್ತ?
ಇಲ್ಲ, ಏನು ಚುನಾವಣೆ ಬಂದಾಗ ಸ್ವಾಭಾವಿಕ ಎದುರಾಳಿ ಕೂಡ ಅವನ ಕೆಪಾಸಿಟಿ ಕೂಡ ಜನ ನೋಡ್ತಾರೆ, ಅವನ ಏನು ಕೆಪಾಸಿಟಿ ಅವನ ಅಸೆಸ್ಮೆಂಟ್ ಮಾಡ್ತಾರೆ. ಈಗ ನಾ ಏನೋ ಹೇಳಿದೆ ಅಂತ ಜನ ಎಲ್ಲ ಕೇಳಲಿಕ್ಕೆ ಹೋಗಲ್ಲ. ಸೊ ಅದನ್ನ ನಾವು ಭಾಳ ನೆಗ್ಲೆಕ್ಟ್ ಆಗಿ ನೋಡಿದೀವಿ. ಆ ರೀತಿ ನೋಡಿ ಅಂದ್ರೆ ಒಳ್ಳೆ ಸಲಹೆ ಇದ್ರೆ ಕೊಡ್ಲಿ, ಅದನ್ನ ನಾವು ಸ್ವೀಕಾರ ಮಾಡ್ತೀವಿ. ಅನಾವಶ್ಯಕ ಆರೋಪ ಮಾಡೋದ್ರಲ್ಲಿ ಯಾವ ಸಂತೋಷ ಇಲ್ಲ, ಅದಕ್ಕೆ ಜನ ಉತ್ತರ ಕೊಟ್ಟಿದ್ದಾರೆ.
ಸರ್, ಈಗ ಒಂದು ವಿಚಾರ ಏನು ಅಂತಂದ್ರೆ, DCC bank ವಿಚಾರದಲ್ಲಿ ಜಾರಕಿಹೊಳಿ ಫ್ಯಾಮಿಲಿಯನ್ನ ಹೆಸರು ಕೆಡಿಸೋದು ಒಂದ್ ಕಡೆ ಆದ್ರೆ, ಮತ್ತೊಂದ್ ಕಡೆ ಅವ್ರು ಆಡಳಿತಕ್ಕೆ ಬಂದ್ರೆ ಇಡೀ DCC bank ಅನ್ನ ದಿವಾಳಿ ಮಾಡ್ತಾರೆ, ಲೂಟಿ ಮಾಡ್ತಾರೆ ಅನ್ನೋ ರೀತಿ ಒಳಗ ಜನರಿಗೆ ಒಂದು ಸಂದೇಶ ಕೊಟ್ಟಿದ್ದಾರೆ.
ಇಲ್ಲ ಕೊಟ್ರೆ ಆಯ್ತು, ಅದು ಕ್ಲೋಸ್ ಆಯ್ತಲ್ಲ. ಈಗ ಕೊಟ್ಟಿದ್ದಾರೆ ಜನ ನಮ್ಗೆ ಆಡಳಿತ ಒಂದು ವರ್ಷ ನಡೆಸಿದೀವಿ ನಾವು. ಅಣ್ಣ ಸಾಹೇಬ್ ಅಪ್ಪ ಸಾಹೇಬ್ ಕುಲಗೋಡೆ ಅವರು ಒಂದು ವರ್ಷ ಅಧ್ಯಕ್ಷ ಕೆಲಸ ಮಾಡಿದ್ದಾರೆ. ಆ ಅವಧಿಯಲ್ಲಿ ಒಳ್ಳೆ ಆಡಳಿತ ಕೊಟ್ಟಿದೆ ಅಂತ ನಾನು ಮೊನ್ನೆ ಕೂಡ ಹೇಳಿದ್ದೀನಿ. ಸೊ ಈಗ ಒಂದು ವರ್ಷದಲ್ಲಿ ಮಾದರಿಯಾಗಿ ನಾವು ಮಾಡಲ್ ಆಗಿ ಮಾಡಿದ್ದೀವಿ. ಅದೇ ಮಾಡಲ್ ಕೂಡ ಮುಂದಿನ 5 ವರ್ಷದಲ್ಲಿ ಮುಂದುವರ್ತದೆ, ಯಾರಿಗೂ ಆತಂಕ ಪಡೋದು ಅವಶ್ಯಕತೆ ಇಲ್ಲ.
ಸರ್, ಈಗ ಇದುವರೆಗೆ ಏನು ಮತದಾನ ಆಗುವವರೆಗೂ ಒಳಗೊಂದಿದೆ ಹೊರಗೊಂದು ರೀತಿ ಇದೆ ಅಂತ ಹೇಳ್ತಾ ಇದ್ರು. ಈಗ ಮತ್ತೆ ಹೇಳ್ತಾ ಇದ್ದಾರೆ DCC bank ಅಧ್ಯಕ್ಷ ಉಪಾಧ್ಯಕ್ಷ ನಾವೇ ಆಗ್ತೀವಿ, ಯಾಕಂದ್ರೆ ಒಳಗೊಂದಿದೆ ಹೊರಗೊಂದಿದೆ ನೋಡ್ತಾ ಇರಿ ಅಂತ ಹೇಳಿ.
ಮತ್ತೆ ಮೊನ್ನೆ ಹಾಡುಗೇರಾಗ ಏನೋ ಹೇಳಿದ ಚೀಟಿ ಇದೆ ಇಟ್ಟಿದೆ ಅಂತ ಮತ್ತೆ ಅದು ಬಿಟ್ರಲ್ಲ, ಕ್ಲೋಸ್ ಆಯ್ತು.
4 ಎಕ್ಕ ಇದೆ ಅಂತ.
4 ಎಕರೆ ಇಲ್ಲೇ ಚೀಟಿ ಇದೆ ಅಂತ ಹೇಳಿದ್ರು, ಕ್ಲೋಸ್ ಆಯ್ತು. ಅದಕ್ಕೆಲ್ಲ ಇದಕ್ಕೆ ಮುಂಚೆನೇ ಹೇಳಿದೆ, ಈಗಾಗಲೇ ಅಲ್ಲಿ ಒಂದು ನಾಲ್ಕೈದು ನಮ್ಮ ಸದಸ್ಯರ ಕರ್ಕೊಂಡು ಅಲ್ಲಿ ಹೇಳ್ತಾ ಇದ್ದಾರೆ, ನಾವೇ ಕೂಡಿ ಒಂದೇ ಮಾಡೋಣ, ಅವ್ರಿಗೆ ಯಾಕೆ ಶರಣ ಆಗ್ಬೇಕಂತ. ಈಗಾಗಲೇ ಈಗ ಒಂದು ತಾಸಿಂದ ಈಗಾಗಲೇ ಹೊಸ ತಳಿ
ಅಂದ್ರೆ ನಿಮ್ಮವ್ರು ಸಂಪರ್ಕ ಮಾಡ್ತಾ ಇದ್ದಾರೆ ಸರ್ ಲಕ್ಷ್ಮಣ್ ಸವದಿ ಅವರು.
ಸಂಪರ್ಕ ಇಲ್ಲ. ಅಲ್ಲಿ ಚುನಾವಣೆಯಲ್ಲಿ ಒಟ್ಟಿಗೆ ಇರ್ತಾರೆ ರಿಸಲ್ಟ್ ಅಲ್ಲಿ ಹೋದಾಗ ಅವ್ರು ಹೇಳ್ತಾ ಇದ್ದಾರಂತೆ ಒಟ್ಟಿಗೆ ಮಾಡೋಣ ಅಂತ. ಅದು ಚರ್ಚೆ ಬೇಡ ಅಂತ ನಾ ಹೇಳೋದು. ಅದು ಯಾವುದು ಕೂಡ ಸಕ್ಸಸ್ ಆಗೋಲ್ಲ, ಚರ್ಚೆ ಬೇಡ ಅನಾವಶ್ಯಕ.
ಜಾತಿ ಟ್ರಂಪ್ ಕಾರ್ಡ್ ಯೂಸ್ ಮಾಡ್ಕೊಂಡ್ಬಿಟ್ಟು ಅದನ್ನ ನಿರ್ದೇಶಕ ಸ್ಥಾನ
ಈಗಾಗಲೇ ಮಾಡ್ಲಿಕ್ಕೆ ಯಶಸ್ವಿ ಮಾಡಿದ್ರು. ಜಾತಿ ಟ್ರಂಪ್ ಕಾರ್ಡ್ ಮಾಡ್ಲಿಕ್ಕೆ ಯಶಸ್ವಿ ಆಗಲಿಲ್ಲ ಅವರು, ಜನ ಅದನ್ನು ನೋಡಲಿಲ್ಲ, ತಿರಸ್ಕಾರ ಮಾಡಿದ್ದಾರೆ. ಯಾರು ಒಳ್ಳೆಯ ಆಡಳಿತ ಕೊಡ್ತಾರೋ ಅವ್ರ ಪರವಾಗಿದ್ದಾರೆ ಅಷ್ಟೇ.
ಅಶೋಕ್ ಪಟೇಲ್ ಅವರು ತಮ್ಮ ಜೊತೆ ಸಂಪರ್ಕ ಮಾಡಿದ್ರು, ಚುನಾವಣೆ ಬೇಡ ಅಂತ ಹೇಳಿದ್ರು, ಆದ್ರೂ ಕೂಡ ತಾವು ಚುನಾವಣೆ ಮಾಡಕ್ಕೆ ಮುಂದಾದ್ರಿ ಅಂತ ಹೇಳಿ, ಎರಡು ಶತ್ರುಗಳಲ್ಲ ಮಿತ್ರರು ಅಲ್ಲ ಅಂದ್ರೂ ಕೂಡ ಸುನೀಲ್ ಜಾರಕಿಹೊಳಿ ಮನಸ್ಸು ಮಾಡಿದ್ರೆ ಅವರು ಚುನಾವಣೆ ಆಗ್ತಾ ಇರಲಿಲ್ಲ.
ನೋಡಿ, ಅವ್ರಿಗೆ ಹೇಳಿದ್ದೀವಿ, ನೀವು ನಿಮ್ಮ ಹೆಸರು ಕಾಯ್ಕೊಳ್ಳಿ, ಈ ದಿವಸ ಅದನ್ನ ಹೊಂದಾಣಿಕೆ ಮಾಡಿ ನಿಮ್ಮನ್ನೇ ಮಾಡೋದು ಅಂತ ಹೇಳಿದ್ದೀವಿ. ಮತ್ತೆ ನಿಮ್ಮ ಸ್ಟೇಟ್ಮೆಂಟ್ ಏನು ಕೊಟ್ಟರು ಅವರ, ನಾ ಬಿದ್ದರೆ ಮಂತ್ರಿ ಸ್ಥಾನ ಹೋಗ್ತೇನೆ ನಿಮಗೆ ಹೇಳ್ಕೋದ್ರು ಅವ್ರು, ನಾ ಏನು ಮಾಡಲಿಕ್ಕೆ? ಇಲ್ಲೊಂದೆಲ್ಲ ಸೋತಿದ್ರು ಕೂಡ ಮಂತ್ರಿ ಆಗ್ಬೋದು, ಅದೇನು ಆಗಬಾರ್ದು ಅಂತೇನಿಲ್ಲ. ಆದರೂ ಅವರು ಹೋಗಿ ತರಾತುರಿಯಲ್ಲಿ 3 ನಿಮಿಷ 3 ಗಂಟೆ 2 ನಿಮಿಷ ತಕ್ಕೊಂಡ್ರು. ಅದನ್ನು ಅಬ್ಜೆಕ್ಷನ್ ಮಾಡ್ಬೋದಿತ್ತು. ಆದರೆ ನಾವು ಹೇಳಿದ್ದೀವಿ 100% ಅವರೇ ಹಾಕಿದ್ರು, ಅವ್ರನ್ನೇ ಮಾಡ್ತಿದ್ದೀವಿ ನಾವು. ಯಾಕಂದ್ರೆ ಅವ್ರ MLA ಅವ್ರೊಂದೇ ಕಣದಲ್ಲಿ ಇದ್ರೆ ಅವ್ರು ಬಿಟ್ಟು ನಮ್ಗೆ ಬೇರೆ ಮಾಡ್ಲಿಕ್ಕೆ ಆಪ್ಷನ್ ಇರಲಿಲ್ಲ. ಆದರೂ ಕೂಡ ಅವರು ಇದು ಕೋಆಪರೇಟಿವ್ ಹೊಸ, ಅವ್ರು ನನಗೇನು ತಿಳಿತಾ ಇಲ್ಲ, ಆ ಕಡೆ ಜನ ಹೋಗ್ತಾರ, ಈ ಕಡೆ ಹೋಗ್ತಾರ, ಈ ಕಡೆ ಹೋಗ್ತಾರ, ನನಗೆ ತಿಳಿತಾ ಇಲ್ಲ, ಅದಕ್ಕೆ ವಾಪಸ್ ತೊಗೊಂಡು ಅಂತ ಹೇಳಿದ್ರು. ಅವ್ರು ಉಳಿದಿದ್ರೆ ಇವತ್ತು 100ಕ್ಕೆ 100 ಮೆಂಬರ್ ಆಗ್ತಾರೆ.
ಸರ್, ಈಗ ವಿರೋಧಿಗಳು ಒಂದೊಂದಾಗಿ ಕೆಲವೊಂದು
ಕೇಂದ್ರ ಸರ್ಕಾರಕ್ಕೆ ನೀವೊಂದು ಪತ್ರ ಬರೆದಿದ್ದಾರೆ ಅಂತ, ಕೇಂದ್ರ ಸರ್ಕಾರಕ್ಕೆ ನಿಮ್ಮ ಹಳೆಯ ಪ್ರಕರಣಗಳಿಗೆ ಪತ್ರ ಬರೆದಿದ್ದೀವಿ ಅಂತ ಹೇಳಿ
ಅದು ಪತ್ರ ಬಂದಾಗ ಎನ್ಕ್ವೈರಿ ಬಂದಾಗ ನೋಡೋಣ, ಅದು ಮುಗಿದೋದ ಅಧ್ಯಾಯ, ಅದನ್ನ ಈಗ ಚರ್ಚೆ
ವೈಯಕ್ತಿಕ ಹಿತಾಸಕ್ತಿ ಏನಾರ ಇದೆ ಅವ್ರಿಗೆ ಏನಂತ?
ಅದೇನು ಏನು ಬೇಕಾದ್ ಬರ್ರಿ, ಅದೇನು ಎನ್ಕ್ವೈರಿ ಅದು ಆಗಲ್ಲ, ಅದಕ್ಕೆ ಸ್ವಾಗತ ಇದೆ, ಅದೇನು ಪ್ರಶ್ನೆ ಇಲ್ಲ.
ಸರ್, ಈಗ
ಅದು ಕೇಸ್ ಮುಗಿದು ಹೋಗಿದೆ, ಅದರ ಚರ್ಚೆ ಮಾಡುವ ಅವಶ್ಯಕತೆ ಇಲ್ಲ.
ವೈಯಕ್ತಿಕ ಟೀಕೆ ಟಿಪ್ಪಣಿ ಆಗೋಗಿತ್ತು ಇದುವರೆಗೆ. ಇವತ್ತು ಹೊಸ ವಿಚಾರ ಏನು ಅಂತಂದ್ರೆ ಜಾತಿ ವಿಚಾರವನ್ನ ಮತ್ತೆ ಕೆಣಕ್ತಾ ಇದ್ದಾರೆ.
ಹೌದು,
ಎಲ್ಲೋ ಒಂದ್ ಕಡೆ ಏನಂತಂದ್ರೆ ಟಾರ್ಗೆಟ್ ಈ ರೀತಿಯಾಗಿ ಹೋಗ್ತಾ ಇದೆ ಅಂತ.
ನೋಡೋಣ, ಅದು ಕಾನೂನು ಇದೆ, ಅದು ಕಾನೂನು ಸೋಮೋಟೋ ಪೊಲೀಸರು ಕೇಸ್ ಹಾಕ್ತಾರ, ಇವರು ಯಾರ ಕೇಸ್ ಹಾಕಿ ಹಾಕ್ತಾರೆ. ಯಾಕಂದ್ರೆ ಅವರು ಇಡೀ ಜಾತಿ ನಿಂದನೆ ಮಾಡಿದ್ರೆ ಖಂಡಿತವಾಗಿ ಅದು ಕಾನೂನು ಕ್ರಮ ಅನ್ವಯಿಸ್ತದೆ.
ಸರ್, ಕಾನೂನು ವಿಚಾರವಾಗಿ ಸರ್,
ಅದು ಇನ್ನೂ ನೋಡ್ಬೇಕು, ಯಾಕಂದ್ರೆ ಇನ್ನೂ 28 ಕೋರ್ಟ್ದಲ್ಲಿದೆ. ಆವಾಗ ಇನ್ನು 4 ರಿಸಲ್ಟ್ ಕ್ಲಿಯರ್ ಆದಮೇಲೆ ಅದು 8-10 ದಿವಸದ ನಂತರ ಅಧ್ಯಕ್ಷ ಸ್ಥಾನ ಆಗುತ್ತೆ.
ಕಾನೂನು ವಿಚಾರವಾಗಿ ನಾಲ್ಕು ಏನು ತಾವು ಹೇಳಿದ್ರಿ ಸರ್ ಕ್ಷೇತ್ರಗಳ ಬಗ್ಗೆ, ಅದು ನಿರ್ಣಯ ಆಗ್ಬೇಕು 28ನೇ ತಾರೀಕಿಗೆ ಅಂತ ಹೇಳಿ.
28 ಕಾಲ
ಈ ಹಿಂದೆ ಬಹಳಷ್ಟು ಎಲ್ಲ ಅನುಭೂತ ಆಗ್ತಾ ಇದ್ವು, ಈಗ ಯಾಕೆ ಕೋರ್ಟ್ ಮೆಟ್ಲೇರಿದ್ರು, ಅಷ್ಟೊಂದು ಕುದಿಸಿದ ಚುನಾವಣೆ ಇತ್ತ ಇದು.
ಇಲ್ಲ, ಅದು ಕೆಲವು ಓಟ್ಗಳನ್ನು ಬಿಟ್ಟೋಗಿದ್ದು ಅಷ್ಟೇ. ಅದು ಓಟ್ಗಳನ್ನ ತರ್ಲಿಕ್ಕೆ ಹೋದಾಗೆ ಕಂಡೀಷನ್ ಹಾಕಿದೆ ಅಷ್ಟೇ. ಸೊ ಅದೇನಂತ ಸೀರಿಯಸ್ ಮ್ಯಾಟರ್ ಅಲ್ಲ.
ಒಟ್ಟು 13 ಸ್ಥಾನಗಳನ್ನ ಗೆದ್ದಿದ್ದೀವಿ.
ಯಾವ್ದು 13 ಸ್ಥಾನಗಳಿದೆ.
ಒಟ್ಟು 13 ಸ್ಥಾನ ಗೆದ್ದಿದ್ದೀವಿ.
ಹುಕ್ಕೇರಿ ಮತಕ್ಷೇತ್ರದಲ್ಲಿ ಸಾಯಂಕಾಲ 4 ಗಂಟೆಗೆ ಮಾನ್ಯ ನ್ಯಾಯಾಲಯ ಆರ್ಡರ್ ಮಾಡುತ್ತೆ, ಮತ್ತೆ ರಾತ್ರಿ 3 ಗಂಟೆಗೆ ಅರ್ಜಿಯನ್ನು ಹಾಕ್ತಾರೆ ರಮೇಶ್ ಕತ್ತಿ ಅವರು. ಬೆಳಗ್ಗೆ ಮತ್ತೆ ಕೋರ್ಟಿಗೆ ಬರುತ್ತೆ.
ಅದೆಲ್ಲ ಕಾನೂನಲ್ಲಿ ಅವಕಾಶ ಇದೆ, ಕಾನೂನು ಅವ್ರಿಗೂ ಹೋಗ್ಲಿಕ್ಕೆ ಅವಕಾಶ ಇದೆ, ನಮಗೂ ಇದೆ ಮಾಡುವಂಥದ್ದು. ಒಂದು ಕಡೆ
ಅಧ್ಯಕ್ಷ ಸ್ಥಾನಕ್ಕೆ
ಸರ್, 40 ಡೆಲಿಗೇಟ್ಸ್ಗಳ ಪ್ರಮಾಣ ಪತ್ರಗಳನ್ನ ಅವ್ರು ಕೂಡಿಟ್ಟಿದ್ರು. ನಂತರದಲ್ಲಿ 24 ಜನರದ ಡೆಲಿಗೇಟ್ ಅಂದ್ರೆ ಇದೆಲ್ಲ ಏನಾಯ್ತು ಸರ್?
ಇಲ್ಲ ಇಲ್ಲ,
ಅಪ್ಪ ಸಾಹೇಬ್ ಕುಲಗೋಡಿ ಅವ್ರ ಮೇಲೆ ಆರೋಪ ಮಾಡ್ತಾರೆ ಸರ್ ಮಮತಾ.
ಅದಕ್ಕೇನು ಪುರಾವೆ ಇಲ್ಲ, ಏನು ಪುರಾವೆ ಇಲ್ಲ.
ಅಲ್ಲ, ಹೋಗಿ ಕ್ಯಾಂಪಲ್ಲಿ ದೂರ್ ಕೊಟ್ಟಿದ್ದಾರೆ.
ಅದು FIR ಕೂಡ
ಕೊಟ್ಟಿದ್ದಾರೆ, FIR ಆಗಿಲ್ಲ, ಒಂದು ದೂರ ಎಲ್ಲ ಕೊಟ್ಟಿದ್ದಾರೆ ಅಷ್ಟೇ. ಅದು ಅವ್ರು ಹೇಳುವಂಥದಕ್ಕೆ ಯಾವುದೂ ಪುರಾವೆ ಇಲ್ಲ. ಅದು ಅವ್ರೇನು ಕಾನೂನು ಹೋರಾಟ ಮಾಡ್ಲಿಕ್ಕೆ ಅವಕಾಶ ಇದೆ, ಅವ್ರೇನು ಹಂಗೆ ತೊಂದರೆ ಆಗಿಲ್ಲ.
ಸರ್, ಈಗ ಅಧ್ಯಕ್ಷ ಸ್ಥಾನಕ್ಕೆ ಮನೋಗತ ಏನು?
ಎಲ್ಲರೂ ಕೂಡಿ ಯಾರು ಒಮ್ಮತ ಮಾಡ್ತಾರೋ ಅವ್ರು ಮಾಡ್ತಾರೆ. ಅವ್ರ ಒಮ್ಮತದ 13 ಜನ ಕೂಡಿ ಸೊ ಅದು ಮಾಡ್ತಾರೆ.
ನಮ್ಮ ಸಹೋದರ ಯಾವಾಗ ಹೇಳ್ತಾ ಬರ್ತಾರೆ ಲಿಂಗಾಯತರ ಅಧ್ಯಕ್ಷ.
ಅದೇ ಅದೇ ಅವರೆಲ್ಲ ಚರ್ಚೆ ಮಾಡಲಿ. ಆ 13 ಜನ ಕೂತು ಯಾರಿಗೆ ಮಾಡ್ಬೇಕಂತ ಚರ್ಚೆ ಮಾಡಿ ನಿರ್ಣಯ ತಗೊಳ್ಳಿ. Okay, thank you.
ಬೇರೆದವ್ರದ್ದು ಆಗ್ಬಾರ್ದು, ಬೇರೆದವ್ರದ್ದು ಆಗ್ಬಾರ್ದು.
ಯಾವ್ದು
ಪ್ರತಿ ಬಾರಿ ರಮೇಶ್ ಜಾರಕಿಹೊಳಿ ಲೋಕಸಭೆ ಹೋಗ್ತಾ ಇದೆ, ಈಗ ಬೆಳಗಾವಿ ಲೋಕಸಭೆ.
ಇಲ್ಲ ನೋಡೋಣ, ಅದು 13 ಜನಕ್ಕೆ ಬಿಟ್ಟಿದ್ದಾರೆ, ಯಾರಿಗೆ ಆಯ್ಕೆ ಮಾಡ್ತಾರೆ ಅವ್ರಿಗೂ. Thank you.